ಇಲ್ಲಿ ಮಸೂದೆ ಕುಂದ್ರು ಮೇಲೆ.
ಏ ಮಸೂತಿ ಅಲ್ಲಿದೆ, ಮುಗ್ದವ್ರ ಮಕಾನಿದೆ.
ಹಾಂ ಹಾಂ, ನಡಿ ನಡಿ. ಉರ್ಸೊಂದು ಬರ್ತೀನಿ ತಿಂಗಳದಾಗ.
ಹ್ಞೂ, ಉರ್ಸು ಬಂದತಿ. ಹೋದ ವರ್ಷ ಅಂತ ಮಾಡಬೇಡ, ಹುಚ್ಚಿಗತಿ.
ಏನು ಮಾಡೀನಿ?
ಇಟ್ಗೇನು ಮರಿ ತಂದಿ? ಅವನು ನೋಡಿ ಸೀರ್ ತುಂಬ್ಯಾವು, ಉಣಿ ತುಂಬ್ಯಾವ. ಅದಕ್ಕೆ ಒಂದು 100 ದೋಣಿಸೆ ಮಂದಿಗೆ ಊಟಕ್ಕೆ ಹೇಳಿ, ನಿಮ್ಮ ಬೀಗರು ಬಿಜ್ರು ಅವ್ರು ಒಂದು ಟೆಂಪು ಕೊಟ್ಲಿ ಅವ್ರು ಬಂದಾರ. ಇಟ್ಟು ಮರಿ ಐತದ ಹೆಂಗಾದ ಗೊತ್ತದ? ಹೋದ ವರ್ಷ ಒಂದ್ ಎರಡು ಗಜ್ಗಿನಂತ ಒಗದೆ, ಒಂದಿಟ್ಟು ಅನ್ನ ಒಗದೆ, ಆತ ಹೇಳಿ ಅಂದ್ಬಿಟ್ಟೆ.
ಹ್ಞೂ.
108 ಮಂದಿಗೆ ಊಟಕ್ಕೆ ಹೇಳಿದ್ರು ನನಗೆ. ಆ 108 ಮನೆಗೆ ಊಟಕ್ಕೆ ಹೋಲಾರ್ದ ನಿನ್ನ ಮನೆಗೆ ಬಂದಿನಿ.
ಬರೀ ಹಿಂಗಪ್ಪ, ತಿಣ್ತ ತಿಣದು ಹಿಂಗೆ ಮಾತಾಡೋದು ನೋಡವ್ರಿ.
ಒಂದು ಹಿಡಿ ಹಿಡಿಯಾರ ಬೇಕಿಲ್ಲ.
ಅವ್ನ ದೇವರ ಅವನ ಸಾಣದ ಮಾಡು ದ್ವಾರದ ಮಾಡತನ್ನ ನಿಮ್ಮಂತಾರೆ ಎಲ್ಲ.
ಹೇ, ಮತ್ತೆ ಹೊಟ್ಟೆ ತುಂಬಾರ ಬೇಕಿಲ್ಲ.
ಅಲ್ಲ.
ನಿನ್ನ ಮನೆಗೆ ಹೋಲಾರ್ದ ಮತ್ತವ್ರ ಮನೆಗೆ ಹೋದ್ರೆ ಕಾಮ ಊಟ ಹಾಕಿತ್ತು ನಂದು ಹೋದ ವರ್ಷ. ಈ ವರ್ಷ ಏನು ಮಾಡೋದು ಗೊತ್ತತನ?
ಹ್ಞೂ.
ಒಂದು 3 ವರ್ಷದಿಂದ ಹೊಂತ ತೋರ್ನ ಬಾಗೇವಾಡ್ಯಾಗ.
ಹ್ಞೂ.
ಹೋಲಿಂದ 50,000 ರೂಪಾಯಿ, ಒಂದು 25,000 ರೂಪಾಯಿ ಹೊಂತಿಗೆ ಹೋಗತ್ತೆ.
ಹ್ಞೂ.
ಒಂದು 10,000 ರೂಪಾಯಿ ಮಸಾಲೆ, ಒಂದು ಚೀಲ ಜ್ವಾಳ, ಮತ್ತೆಂತ ಬೀಸಿ ಮನಗಂಡ್ ರೊಟ್ಟಿ ಮಾಡಿದೆ ತಿಳಿನಿ. 4-5 ದಿನ ಕಾಸು ಕಾಸು ತಿನ್ನೋಣತ್ತ.
ಮತ್ತೆ ಇಟ್ಟರ ರೊಕ್ಕ ಯಾರು ಕೊಡೋರ?
ನೀ ಕೊಡಾಕತ್ತಿಲ್ಲ.
ಹಾಂ, ಬರೀ ತಿನ್ನಕಟ್ಟ ಬೆಣ್ಣ ತಣ್ಣಿ.
ನಾವು ಮಾಡೋದಿಲ್ಲ ಮರಿ, ನೀವು ಮಾಡ್ತೀರಿ.
ಹಾಂ,
ಹೋಲಿ ಬಿಡಿ, ರೊಕ್ಕದಾವಿಲ್ಲ, ನಾಷ್ಟಾರ ಮಾಡೋಣತ್ತ.
ಬರೀ ದಿನ ರೊಕ್ಕ ರೊಕ್ಕ ಬೆನ್ನತ್ತಿ, ನೀ ಏನು ಮಾಡ್ಸಾವ?
ನಾ ಮಾಡಿಸ್ತಾನ ನಾಳೆಗೆ. ನಡಿ, ಹೋಗು ನಡಿ.
ನಿನ್ನ ನಾನು ಮಾಡ್ತೀನಿ.
ಇವತ್ತು ನಡಿಯಪ್ಪ, ಏನೋ ತಲೆ ಕೆಡಿಸ್ಕೋಬೇಡ.
ಏ, ಈಗೆಲ್ಲ ರೊಕ್ಕ ಅದಾವ?
ಏನಾಕತ್ತೆ ಆಕತ್ ನಡಿಯಲ್ಲ, ನೀರು ಕುಡ್ದಾಯ್ತು, ನಾರ ಕುಡ್ದಾಯ್ತು, ನಡಿ ಹೋಗುಣತ್ತ.
ಏ, ನಾನು ಈ ಸಂಬಂಧ ಇಲ್ಲ, ನೀ ಕೊಡ್ತಂದ್ರೆ ಹೋಗೋಣದ.
ಒಟ್ಟು ನಾ ಇವತ್ತು ಹೆಂಗೆ ಹಾಕೋಲಕ್ಕ ನಿನಗೆ ನಾಷ್ಟ ಮಾಡಿಸ್ತಾನ.
ಹಿಂಗ?
ಹಾಂ, ನಾಳೆಗೆ ನೀ ಮಾಡಿಸ್ಬೇಕು ನೋಡಂಗ್ರ.
ನೀನು ಮಾಡ್ತೀನಿ.
ಇವತ್ತು ನಾ ಮಾಡಿಸ್ತಾನ.
ಹಾಂ.
ನಾ ಹೆಂಗೆ ಯಾಕೆ ಮಾಡ್ಸೋಲ್ಲ, ಕೊಟ್ಟು ಮನ್ರಿ ನಾಷ್ಟ ಮಾಡಿಸ್ತಾನ.
ಹಾಂ, ಮಾಡಿಸ್ಲ.
ನಾಳೆಗೆ ನೀ ಮಾಡಿಸ್ಬೇಕ.
ಮಾಡಿಸ್ತಿಲ್ಲ.
ಅದ ಹಾಂ, ನಾಳೆ ಮತ್ತೆ ಅದಾತು ಇದಾತು ಕೆತ್ತೆ ಬೀಜ ಹೇಳೋದಿಲ್ಲ ಏನು.
ಇವತ್ತು ನೀ ಮಾಡ್ಸದ, ನಾಳೆಗೆ ನಾ ಮಾಡ್ತೀನಿ. ಇಲ್ಲ ಇಲ್ಲ.
ಹೋಗುಣ ನಡಿ.
ನಡಿ. ಆ ಇವ್ರ ಹೋಟ್ಲಿಗೆ ಹೋಗೋಣ, ಕಣ್ಣೂರು ಸಂತೂರ್ ಹೋಟೆಲ್ಗೆ.
ಹೋಟೆಲ್ ಕಣ್ಣೂರ, ಊರು ನಮ್ಮೂರ.
ಹಾಂ.
ನಡಿ.
ಹಾಂ, ಇಲ್ಲೇ ಐತೆ ಕಣ್ಣೂರು ಹೋಟೆಲ್. ಕುರುಡರಿಗೆ ಉಚಿತ ನಾಷ್ಟಾ ಕೊಟ್ಟು 100 ರೂಪಾಯಿ ಕೊಡಲಾಗುವುದು.
ನಾಷ್ಟ ಮಾಡಿಸಿ ಮತ್ತೆ ಅವರು 100 ರೂಪಾಯಿ ಕೊಡ್ತಾರತ್ತ.
ಕನ್ನಡ ಆ ಕುರುಡರಿಗೆ ನಾಷ್ಟಾ ಕೊಟ್ಟ 100 ರೂಪಾಯಿ ಕೊಡ್ತಾನೆ ಬೋರ್ಡ್ ಹಾಕ್ಯಾನವ.
ಮತ್ತು ಅದು ಕುಡ್ರಿಗೆ ಆತದು ನಮಗ.
ಕುಡ್ರತ್ ನಾಟಕ ಮಾಡಿದ್ರೆ
ಹಾಂ ಹೌದು,
100 ರೂಪಾಯಿನೂ ಬರ್ತಾವ, ಮತ್ತು ನಾಷ್ಟಾನು ಹಾಕತ್ ಹೊಟ್ಟೆ ತುಂಬ.
ಹಾಂ ದೊಡ್ಡ ಆಕತಿ.
ಹಂಗ ಮಾಡೋಣ.
ಹಂಗೆ ಮಾಡೋಣ ನಡಿ ಹಂಗ.
ಹಾಂ, ನಡಿ.
ಬರ್ರಿಪ್ಪ, ಬರ್ರಿ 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 ಬರ್ರಿ. ನೀವು ಏ ಮಾರಾಯ ಒಳಗೆ ಬರ್ರಿಯಪ್ಪ, ಏರು ಬಿದ್ದಿದ್ದೀರಿ ಬರ್ರಿ. ನಿಮ್ಮಂಥವ್ರು ಸೇವಾ ಮಾಡೋದು ನಮ್ಮ ಕರ್ತವ್ಯ ಐತಿ. ಬರ್ರಿಯಪ್ಪ ಬರ್ರಿ ಬರ್ರಿ, ಕಡೆ ಕಡೆ ಬರ್ರಿ, ಇಲ್ಲಿ ಬರ್ರಿ.
ಯಾಕಡ್ರಿ?
ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ.
ಇಲ್ಲಿ?
ಇಲ್ಲೇ ಬರ್ರಿ ಬರ್ರಿ ಬರ್ರಿ, ಇಲ್ಲೇ ಕುಂಡ್ ನೀ ಬಾಯಪ್ಪ ಈ ಕಡೆ. ಹಾಂ ಬಾ ಬಾ.
ಯಾಕಡಿ?
ಹಾಂ ಹಾಂ, ಇಲ್ಲೇ ಇಲ್ಲೇ. ಹಾಂ ಇಲ್ಲೇ. ಹಾಂ ಇಲ್ಲೇ. ಹಾಂ ಒಪ್ಪ ಓ ಕುಂದ್ರ ಕುಂದ್ರ. ಹೋ ಹೋ ಕುಂದ್ರ.
ಹಾಂ,
ಹಾಂ, ನೀ ಇಲ್ಲಿ ಕುಂದ್ರಪ್ಪ. ಹಾಂ ಕುಂದ್ರ.
ಹಾ, ನಿಮ್ಗೆ ಪುಣ್ಯ ಬರ್ಲ್ರಿ ಮಾಲಕರ.
ಹಾಂ, ಹಾಂ, ಒಂದ್ಸಲ ನೀರು ನೀರು ಕುಡಿಯಪ್ಪ, ನೀರು ತೋರ್, ನೀರು ತೋರ್ ತೋರ್ ತೋರ್, ನಿಂದ್ರ ನಿಂದ್ರ
ಹಾ,
ನಾ ಕುಡ್ದು ನೀರು ನಾಷ್ಟಾ ಕೊಡಪ್ಪ ಏನ.
ನಿಂದ್ರ. ಏ ಏ ನೀ ಕುನ್ಯಾಸ
ನಾ ಕುಡ್ದನ.
ಹಾಂ, ನೀರು ತಗೋರಿ, ನೀರು ತಗೋರಿ. ಹಾಂ, ಇಲ್ಲಿ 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 ಇಲ್ಲಿ.
ದೊಡ್ಡ ಪುಣ್ಯವಂತರಿ ನೀವು.
ಹಾಂ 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 ಅಪ್ಪ ಹಾಂ ಹಾಂ
ಕುಡ್ರದು ಸೇವಾ ಮಾಡತ್ತೀರಿ, ಪುಕ್ಕಟ್ ನಾಷ್ಟಾ ಕೊಡ್ತೀರಿ, ಮತ್ ಮ್ಯಾಗ 100 ರೂಪಾಯಿನ ಕೊಡ್ತೀರತ್ತ ಯಾರ ಹೇಳಿದ್ರಿ ನಮಗ್ರಿ.
ಹಾಂ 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 ಹಾಂ
ಅದಕ್ಕ ಹಂಗ ಹುಡ್ಕ್ಯಾಡ್ಕೋತ ಕೇಳ್ಕೋತ ಬಂದೇವ್ರಿ ಮಾಲಕರ.
ಹಾಂ. ಈಗೇನು ಬೇಕಪ್ಪ ತಿನ್ನಾಕ?
ನನಗೆ ಮಸಾಲೆ ದೋಸೆ ಬೇಕಲೇ.
ಏ ಅಲ್ಲಿ ಅವರು ಪುಕ್ಕಟ್ ಕೊಡ್ಲಕತ್ತಾರ, ಅವ್ರ ರೊಕ್ಕ ತಗೋತಾರ ನಮ್ದ, ಅದನ್ನ ಕೊಡ್
ಏ ಮತ್ತೆ ಅವ್ರು ಏನು ಬೇಕಾದ ನಾಷ್ಟ ಆತು ಬರ್ದಾರ ಏನತ್ತವೆ ಬೋರ್ಡ ಅಲ್ಲಿ.
ಬೋರ್ಡೆಲ್ಲ ಬರ್ದೀವ. ಈಗ ಬಜಿ ಐತಿ, ಚೋಡ ಐತಿ, ಹಾಂ ದ್ವಾಸೆ ಒಂದು ಬಿಟ್ಟು ಎಲ್ಲ ಐತಿ.
ಹಾಂ ಹಾಂ ಹ್ಞೂ, ದಾಸೆ ಒಂದು ಬಿಟ್ಟೈತೆ.
ಮಾಲಕರ.
ಹ್ಞೂ ಹಾಂ,
ನೀವು ಕೊಡುದು ಪುಕ್ಕಟ, ಏನ್ ಇದ್ದಿದ್ದು ಕೊಟ್ಬಿಡಿ, ತಿಂದು ಹೊಕ್ಕೇವು.
ಏ ಗಪ್ಪಲೇ,
ಇರ್ಲಿ ಇರ್ಲಿ, ಕೇಳಿ ಕೇಳಿ.
ನಾ ಇಡ್ಲಿ ತಿತ್ತನ.
ಹಾಂ, ಇಡ್ಲಿ ಐತೆ ಕೊಡ್ತೀವಿ.
ಹಾಂ, ಇಡ್ಲಿಕ್ಕೆ ತೊಂಬ.
ಹಾಂ ಹಾಂ, ತರ್ತೀವಿ ತರ್ತೀವಿ. ಒಟ್ಟ ಇಟ್ಟ ಕುಂದ್ರಿ.
ಹಾ ತಗೊಂಡ್
ಹಾಂ, ಇಲ್ಲೇ ನೀರ್ದಾವ. ಹ್ಞೂ
ಹೋಗ್ಯಾನವ ನಾಷ್ಟ ತರಕ್ ಹೋಗ್ಯಾನ.
ಏನ? ಹಾ, ಏ ಮತ್ ಪಟಕನ ಬಂದದ್ರ ಅವ.
ಹಂಗ ಸಾವಿರ ಗತೆ ಮಾಡೋದನ. ಹಂಗ್ಯಾಕ ಏನು ಇದ್ದಿದ್ದು ಕೊಡಿ ಏನು ಇದ್ದಿದ್ದು ಕೊಡತಿ? ಮಸಾಲೆ ದೋಸೆ ಹೇಳತ್ತಿದ್ನ್ಯಾ.
ಏ ನನಗೇನು ಪಾಪ ಪುಕ್ಕೊಡ್ತೀನಿ
ಏ ಯಾರತ್ರ ಪಾಪ ಬೋರ್ಡ್ ಹಾಕ್ಯಾರ ಅಲ್ಲಿ ಹೊರಗೆ. ಬೋರ್ಡ್ ಹಾಕ್ಯಾರ ಹಾಕ್ಸಿರಿ ಕೊಡ್ಬೇಕಾಕತ್ತೆ.
ಹಿಂಗ ಹಿಂಗನ
ಹಾಂ, ಮತ್ತೆ ನಾ ಹೇಳಕತ್ತನ ಮಸಾಲೆ ದೋಸೆ ಏನು ಇದ್ದಿದ್ದು ಬೇರೆ ಇದ್ದಿದ್ದು ಬೇಡ್ತಿದ್ನ್ಯಾ. ಏನು ಇದ್ದಂತ ಅದು ಕೊಡ್ರಿ, ಬೇಡ್ಕೊಂತಿಲ್ಲಕ್ ಬಂದೀನಿ ಇಲ್ಲಿ.
ನನ್ಗೆ ಗೊತ್ತಾ
ಎಸಬಾಯಿ ಹಿಡ್ಸಿಕೊಂಡ ಮಗನ ಓದಕ್ಕಿಂದ.
ಇಲ್ಲ ಇಲ್ಲ ಇಲ್ಲ
ನಾ ಎಲ್ಲ ಎಡೆ ಮಾಡ್ದು ಸುಮ್ಮ ಕುಂದ್ರು ನೀವು ಒಟ್ಟು.
ಆತಳ. ಏ ಬಂದ್ ಬಂದ.
ಹಾಂ ಹಾಂ, ಇಲ್ಲೇ ಐತಿಪ್ಪ, ಇಲ್ಲೇ ಐತಿ, ಇಲ್ಲೇ ಐತಿ. ಹಾಂ, ಇದು ನಿಂದು.
ಹಾಂ, ಆದ್ರಿ ಆದ್ರಿ ಮಾಲಕರ.
ಹಾಂ ಹಾಂ, ತಗೋರಪ್ಪ, ಸಾವಕಾಶ ತಗೋರಿ.
ಹಾಂ
ಮತ್ತ ಅಲ್ಲಿ ಯಾರ ಕೂಟ್ರು ಬರ್ತಾರ, ಆ
ಹಾಂ
ಹಾಂ ಹಾಂ
ಬಾಗಲ್ದಾಗ ಹೋಗಿ ಕೇಸಿಂದ ಅವ್ರು ಕರ್ಕೊಂಡ್ ಬರ್ತನು. ಸಾವಕಾಶ ತಿನ್ರಿ.
ಹಾಂ ಹಾಂ ರೀ.
ಹಾಂ, ಮತ್ತೆ ಬರ್ತಾರ.
ಹಾಂ, ಏನು ಸಮಾಧಾನ ತಿನ್ರಿ.
ಹೋಗಿ ಹೋಗಿ ನೀ ಹೋಗಿ ಹೋಗಿ.
ಹಾಂ ಹಾಂ ಹಾಂ, ಯಾರು ಸಾವಕಾಶ ತಿನ್ರಿಪ್ಪ.
ಹಾಂ ಹೋಗಿ, ಹ್ಞೂ ಹೋಗಿ.
ಹಾಂ ಹಾಂ ರೀ.
ಮತ್ತೇನು ಬೇಕಾದ್ರೆ ಬೇಡ್ರಿ.
ಹಾಂ ರೀ.
ಹ್ಞೂ.
ಬಿಡೋದು ನೀನು ಹೋಗ್ಯಾನವ. ಮತ್ತೆ ಮತ್ತೆ ಕರಿಲಕ್ಕೆ ಹೋಗ್ಯಾನ.
ಹೋಗ್ಯಾ? ತಿನ್ ತಿನ್, ಬರ್ಬಾರ ತಿನ್.
ಇದು
ಪುಲಕ್ ಬಳಂದು.
ಈ ಹೋಟೆಲ್ ಕಣ್ಣೂರು ಕಾಖಂಡಕಿಗೆ ಪ್ರಸಿದ್ಧ.
ಹೌದಾ?
ಮನೇಲಿ ಬಬ್ಲೇಶ್ವರ ದೋಸೆ ಮಾತಾಡತ್ತಿದ.
ಹೌದಾ?
ಇಡ್ಲಿ ಸಾಂಬಾರು ಹೆಂಗಾಗೈತೆ ನೋಡ್ಲ.
ಭಾರಿ ಐತಿ, ಒನ್ ನಂಬರ್ ಐತೆ.
ಇಂಥ ಹೋಟೆಲ್ ಎಲ್ಲಿ ಇಲ್ಲ.
ಏ ಮಾಲಕ್, ಏ ಮಾಲಕ್.
ಏ, ನೀರೆಲ್ಲ ಒಲೆ?
ಏ, ಆಗಲೇ ಇಲ್ಲ, ಮಾಲಕರ ಮುಂದಿಟ್ಟು ಹೋದ್ರಲ್ಲ.
ಯಾವ ಏನು ಒಲೆ, ದೇವಿಗೆ ಆರ ಇಟ್ಟರು ದಿಟ್ಟು ಆದಂಗ ಹೊಳೆ ಬರೋಲ್ಲ.
ಏ, ಬೈಬೇಡ ಹಂಗ ಮಾಲಕರಿಗೆ.
ಏ, ಮತ್ತೆ ಬೇಕಿಲ್ಲ ಇಲ್ಲಿ ನೀರು ಹಂಗ ಒಲೆ ನಮ್ಗೆ.
ಬಾಂಡ್ರಿ ಮಾಲಕ್ರ.
ಏ, ಇಲ್ಲಿ.
ಹಾ, ಹಿಡ್ರಪ್ಪ, ನೀರು ಹಿಡ್ ತೋರಿ, ನೀರು ಕೊಡ್ರಿ, ನೀರು ಸಾವಕಾಶ ನೀರು ಕೊಡ್ರಿ, ಕೈ ತಕೋರಿ.
ಮಾಲಕರ.
ಹಾ.
ನಾಷ್ಟ ಮನನಿತ್ರಿ.
ಹಾ, ಚಲೋ ಆತಪ್ಪ. ಮತ್ತೇನ್ರ ಬೇಕನ?
ಏ, ಹೊಟ್ಟೆ ತುಂಬ ಊಟ ರೀ.
ಹಾ, ಹೊಟ್ಟೆ ತುಂಬಿದ್ರೆ.
ಏ, ದಾಸೆ ಇದ್ರೆ ಬೇಸಕ್ಕಿತ್ಲೆ.
ದಾಸೆ ನಾಳೆಗೆ ಮಾಡ್ತೇವ ಹರ, ನಾಳೆ ಬರ್ರಿ.
ಮುಂಜಾನೆ ಬರುಣ.
ಹಾ, ಮುಂಜಾನೆ ಬರ್ರಿ.
ಮುಂಜಾನೆ ಬರುನ್ಲೇ, ದಾಸೆ ಇರ್ತಾವತ್ತ.
ಹಾ, ದಾಸೆ, ಇಡ್ಲಿ, ಬಿಸಿ ಬಿಸಿ ಬಜ್ಜಿ, ಬೋಂಡಾ ಎಲ್ಲ ಇರ್ತಾವ.
ಮುಂಜಾನೆ ಬರೋಣ. ಹಾ, ಹಾ.
ಆರಾಮ್ ಸರಿ ಬಂದ್ ತಿಂದ ಆರಾಮ್ ಹೋಗ್ಬಿಡ್ರಿ.
ಇನ್ನಸ್ ನೀರು ಕೊಡಲೇ.
ಹಾ, ಕೊಡ್ತೇನ್ರಿ.
ಏ, ಯಾರಿಗೆ ಬೈತೀವಿ?
ಕುಂದ್ರಲೇ ಸುಳ್ಳು ಮಗನ.
ಹಾ.
ಮಾಲಕ್ರೆ ಹಂಗ ಬೈತಾರನ?
ಇಲ್ಲಿ ಇಲ್ಲಿ ತಗೋರಿ, ನೀವು ತಗೋರಿ ನೀರು ಬೇಕು.
ಏನ್ ಬಾಜು ಇದೆ ನೀ?
ಮಗನ, ಅವ್ರೇನು ಯಾರು ಅದಕ್ರ ಮಾಡ್ತಾರ, ಅವ್ರಿಗೆ ನಾಳೆ ಪುಣ್ಯ ಆಗ್ತೈತೆ.
ಹಾ ಹಾ, ಇರ್ಲಿ ಇರ್ಲಿ, ನಿಮ್ಮಂತವ್ರ ಪುಣ್ಯನ ಹತ್ತದಳ.
ಮತ್ತೆ ನಮ್ಗೆ ಹಿಂಗೆ ಮಾಡಿದ್ರೆ ಅವ್ರಿಗೆ ನಾಳೆ ಮಗನ ಪುಣ್ಯ ಬರ್ತೈತೆ.
ಹಾ.
ನಿನಗೇನು ಗೊತ್ತೈತಿ ಹುಚ್ಚ ಮಗನ?
ನಮ್ಮ ನೋಡಿ ಹೊರಗೆ ಬಿಟ್ಬಿಡ್ರಿ ಮಾಲಕ್ರ.
ಹ್ಞೂ ಹ್ಞೂ.
ಏ ಮಗನ, ಅಲ್ಲಿ ಇವ್ರು ಹೇಳ್ಯಾರ, ನಿನ್ನ ಒಬ್ಬ ಬಂದಿದ್ದಿಲ್ಲ ಕುಡ್ಡ.
ಹಾ.
ಆ ಕುಡ್ಡ ಹೇಳ್ಯಾನ, 100 ರೂಪಾಯಿ ಕೊಡ್ತಾರೆ ತಿಂದಾಗಡೆ, ನಾಷ್ಟ ಆದಗಡೆ.
ಏ, ಮತ್ತೆ ಅವ್ ಈಗ ಕೊಡ್ತಿಂದ ಅವರು ಕೊಡ್ತಾರ.
ಹ್ಞೂ ಹ್ಞೂ.
ಹಾ, ಕೊಡ್ತೀವಿ ಕೊಡ್ತೀವಿ 100 ರೂಪಾಯಿ.
ಮಾಲಕ್ರ, ಕೊಡ್ತೀರಲ್ಲ 100 ರೂಪಾಯಿ?
100 ರೂಪಾಯಿ ಕೊಡ್ತೀವಿ.
100 100 ರೂಪಾಯಿ ಇಸ್ಕೊರ್ಲಿ.
ಹಾ.
ಏ, ರೊಕ್ಕ ಕೊಡು ಮೊದಲು, ಹೊಕ್ಕೇವ್ ನಾವ.
ರೊಕ್ಕ ಕೊಟ್ಟಾಗ ಹೋಗೋರ್ನ.
ಹ್ಞೂ.
ಅವನ ಕೊಡ್ತೀನಿ ಗಪ್.
ಮಾಲಕ್ರ.
ಹಡಿಸ್ಯಾನ ಮಗನ, ಹೋಗ್ಯಾನ, ರೊಕ್ಕ ತರ್ಲಾಕ ಹೋಗ್ಯಾನ. ಹರ್ಕ್ ಹರ್ಕ್ ರೊಕ್ಕ ಗಿಕ್ಕ ಕೊಟ್ಗಿಟ್ಟಾರ.
ಏ, ಚಂದ ನೋಡಿ ತಗೊಳ್ಳಲ್ಲ.
ಹಾಂ, ಚಂದ ನೋಡಿ ತಗೊಳ್ಳೋಣತ್ತ 100 100 ರೂಪಾಯಿ.
100 ರೂಪಾಯಿ ತಗೊಂಡು ಹೋಣ.
ಹಾಂ.
ಹ್ಞೂ, ಬಂದ್ ಬಂದ್ ಬಂದ್.
ಬಾರೋಲೇ.
ಏ, ಬರ್ತಾರ ಗಪ್ಪಲೇ, ಬೈಬೇಡ.
ಯಪ್ಪಲೇ ಸುಳಿ ಮಗನ.
ಹಾ, ನಿಂದ್ರಿಪ್ಪ, ರೊಕ್ಕ ಕೊಡ್ತನು, ಹೋಗಕತ್ರಿಗಪ್ಪ.
ಏ, ಕೊಡೋ ಮರೆ, ಅವಸರ ಐತಿ ನಮ್ಗೆ.
ಹಾ, ಯಾಕೆ ಯಾಕೆ ನಿಂದ್ರ? ಹಾ, ನೀ ತಗೋರಪ್ಪ ನಿನ್ನ 100 ರೂಪಾಯಿ. ಏನ, ನಿನ್ನ 100 ರೂಪಾಯಿ ನೀ ತಗೋ. ಹಿಡಿಪ್ಪ, ನಿನ್ನೂ 100 ರೂಪಾಯಿ ನೀ ತಗೋ.
ಇದು 100 ರೂಪಾಯಿ ಐತ್ರಿ ಇದು?
ಹಾ, 100 ರೂಪಾಯಿ.
ಹಾಂ ಹಾಂ.
ಇದೊಂದು 100, ಇದೊಂದು 100.
ಹಾಂ ಹಾಂ.
200 ರೂಪಾಯಿ, ಇಬ್ರು 100 ರೂಪಾಯಿ ಅದು.
ಹ್ಞೂ ರೀ.
ನಡಿ, ಸಾವಕಾಸ ನಡಿ ಹೋಗೋಣ.
ಹಾಂ ರೀ. ಏ, ನಿನಗೆ 100 ರೂಪಾಯಿ ಕೊಟ್ರ?
ನನಗೂ ಕೊಟ್ಟಾನ.
ಏ, 100 ರೂಪಾಯಿ ತಗೊಳ್ಳಿ, 50 ಕೊಟ್ಟಲ್ಲೇ.
ಹಡ್ಸಿಕೊಂಡ ಮಗ.
ಮಾಲಕ್ರ, ಇದು 50ರದ ಕತೆ ಕಾಣಕತ್ರಿ.
ವಾ. ಏ ಇಲ್ಲ, 100 ರೂಪಾಯಿ ಐತೆ ಅದು.
ಏ ಇಲ್ರಿ.
ಏ ಮರ, 50 ರೂಪಾಯಿ ಐತಿ ನಮ್ಗೆ ಗೊತ್ತ.
ಏ ಇಲ್ಲ ನೋಡ್ಗ, ಇದು 100, ಇದು 100, 200 ರೂಪಾಯಿ ಅದಾವ.
ನಮಗೆ ಹಿಂಗೆ ನೋಡಿದ್ರೆ ಗೊತ್ತಾಕತ್ತೆ ಅದ.
ನಾ ಹಿಂಗ್ ನೋಡಿದ್ರೆ ಗೊತ್ತಾಗ, ಹಿಂಗ ನೋಡಿದ ಹಿಂಗ್ ಕೈ ಆಡಿದ್ರೆ ಗೊತ್ತಾಗದ್ರ ನಾವು.
ಏ ಹೌದಪ್ಪ, ಹೌದು ಹೌದು ಹೌದು.
ಚಂದಾಗಿ ನೋಡ.
ಗಪ್ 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 ನೋಡೋಣ ಗಪ್ಪ, ನೋಡೋಣ ಗಪ್ ಗಪ್.
100 ತಗೊಂಬಿಡ್ರಿ.
ಏ ಹೌದಪ್ಪ, ಗದ್ದಲಾಗ ಗಿರಾಕಿ ಭಾಳ ಹಿಂಗ ಆ ಕೇಸಿಂದ 50 ರೂಪಾಯಿ ಬಂದ್ಬಿಟ್ಟಾವ.
ಹೋಗೋ ಮರ, ಬರೇ ಇದನ್ನೇ ಹೇಳ್ತಿಲ್ಲ ಚಂತಕ್ಕ.
100 ತರ್ತನ ಗಪ್.
ತೊಂಬ.
ಹಾ ನಿಂದ್ರ.
ಏ ಹಂಗ ಮಾಲಕರಿಗೆ ಬೈಬೇಡಲೇ.
ಹುಚ್ಚುಳಿ ಮಗನ, ನಿನಗೇನು ಗೊತ್ತೈತಿ? 100 ರೂಪಾಯಿ ಅಂತ ಬೋರ್ಡ್ ಹಾಕ್ಯಾನಿಲ್ಲ ಅಲ್ಲಿ ಹೊರಗೆ, 50 ರೂಪಾಯಿ ತಂದು ಕೊಟ್ಟಾನ.
ಹ್ಮ್ ಕೊಡದಿ ಹೋಗ್ಯಾನ ತರ್ಲಾಕ 100 ರೂಪಾಯಿ ಕೊಡೋದು ಹೋಗ್ಯಾನ ನಡಿಗೆ ಕೊಡ್ತಾನ ಸುಮ್ ಕುದ್ರ.
ಹಾ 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 ಹಾ, ಮಕ್ಕಳ ಕಣ್ಣಿಲ್ಲತ್ತರ ಹೇಳ್ತಾರ ಮಕ್ಕಳು. 50 ರೂಪಾಯಿ ಕೊಟ್ಟಗಳನ್ನ ಇದು 50 ರೂಪಾಯಿ ಐತಿ, 100 ರೂಪಾಯಿ ಅಲ್ಲತ್ ಹೇಳ್ತಾರ. ಮತ್ತು ಇವ್ರು ಎಟ್ಟರ ಜಾವ ಇದಾರು, ಇವ್ರು ಜಾವ ಐತನ ನೋಡ್ತಾನ ನಾನು ಇನ್ ಮ್ಯಾಲ. ಹಾ ಮಾಡ್ತಾನೆ ಮಾಡ್ತಾನೆ ಗಪ್ ಮಕ್ಕಳು ನೀನು ಮಾಡ್ತೀನಿ.
ಏ ಬಾರೋ ಮರ.
ಬಾಣಿ ಬಾಣಿ ಬಾಣಿ, ನೇಂದ್ರ ನೇಂದ್ರ. ಈಗ ನೀ 100 ರೂಪಾಯಿ ತಗೋ, ಏನ ನೀ 100 ರೂಪಾಯಿ ತಗೋ, ಏನ ಆರಾಮ್ ಸರಿ ಸಾವಕಾಸ ನಡ್ರಿಪ್ಪ, ಬರ್ರಿ ಕೈರಿ ಕಳ್ಸುತ್ತ ಬರ್ರಿ
ಹಾ ರೀ. ಮಾಲಕ್ ಏನ್ ಜಬರ್ದ ನೀವು.
ಮತ್ತೆ ಹೆಂಗ ಗೊತ್ತ? ಮೊದಲ ಗೊತ್ತಾಗಿತ್ತು ನನಗೆ. ಮಗ ಮೊದಲ 50 ತಂದಾನ, ಈಗ 20 ಕೊಟ್ಟಾನ ನೋಡ್ಲ.
ನಮ್ಮನ್ನ ಪಕ್ಕ ಕುಡ್ರನ ಮಾಡಿ ನಾವ.
ಇನ್ನೊಂದ್ಸರಿ ಆದ್ರೆ 10 ರೂಪಾಯಿ ಕೊಡ್ತಾನ ಇವ.
120 ಕೊಟ್ಟ ನೋಡಿನ.
ಏ ಹಿಂಗೆ ಬಿಡುದು ಬೇಡ ಅವನ, ಬೋರ್ಡ್ ಹಾಕ್ಯಾನ ಯಾಕಲ್ಲಿ?
ಹಾ ಮತ್ತ ಬೋರ್ಡ್ ಹಾಕ್ಬೇಕ.
ಕಂಪ್ಲೀಟ್ ಮಾಡು ನೀವು ಮ್ಯಾಗ.
ಹೌದಪ್ಪ.
ಬರ್ರಿಪ್ಪ ಬರ್ರಿ, ಸಾವಕಾಸ ಬರ್ರಿ ಹೋಗೋಣ.
ಏ ಇದು 100 ಅಲ್ರಿ ಮಾಲಕ್ರ, 20 ಐತ್ರಿ.
ಏ ಇಲ್ಲಪ್ಪ, 100 ಐತಿ.
ಏ ಮಗನ,
ಏ
ಅಕ್ರೆ ಕುಟ್ರಗತೆ ನಾಟಕ ಮಾಡಕೈತಿ. ಎಷ್ಟು ದಿನ ಆತ್ ನೀವು ಇವತ್ತಾನ?
ಏ ಇವತ್ತರಿ.
ಮತ್ತ ನೀ ಎಷ್ಟು ದಿನ ಆತಪ್ಪ?
ಏ ಮರ, ಅಲ್ಲಿ ಮತ್ತೆ ಹೊರಗೆ ಬೋರ್ಡ್ ಹಾಕಿರಿ.
ಮತ್ತೆ ಅಲ್ಲ ಮಗ ಮಸಾಲೆ ದೋಸೆ ಬೇಕಾ? ದೋಸೆ ಅಲ್ಲ ಇಡ್ಲಿ ಪಾಡ್ಲಿ ಸೇ ಆಯ್ತಲ್ಲ ಪೂಸೆ ಇದ್ರ. ಮಸಾಲೆ ದೋಸೆ ಬೇಕು, ಮ್ಯಾಲ 100 ರೂಪಾಯಿ ಬೇಕು. ಎಷ್ಟ್ ದಿನ ಆತಪ್ಪ ಇದನ್ನ ಮಾಡಕತ್ ಕಿಸಿನ್ ನೀವು? ಹ್ಞೂ ನೋಡು ಹೆಂಗ ಹರಿದಾಡ್ತಾನೆ ತಾನು.
ಏ ತಗೋರಿ ನಿಮ್ಮ ರೊಕ್ಕ ನೀವು ತಗೊಂಬಿಡ್ರಿ.
ಏ ರೊಕ್ಕ ಕೊಡ್ದ ಅಟ್ಟ ಅಲ್ಲ, ಹಾ ಹಾ ಅದ್ರ ಬ್ಯಾರೆ ಐತೆ.
ಹ್ಞೂ ಏನ್ ಬೇರೆ ಐತ್ರಿ?
ಈಗ ಇವ್ನ ರೊಕ್ಕ ತರಿಲಿ ಹೇಳ್ತೀನಿ. ಹಾ ರೊಕ್ಕ ಕೊಟ್ಟು ಅಟ್ಟ ಹೋಗೋದು ಅಲ್ಲಿದೆ, ಅದು ಬ್ಯಾರೆ ಐತೆ. ಅಲ್ಲಿ ಹೊರಗೆ ಬೋರ್ಡ್ ಏನ್ ಹಾಕೈತಿ ನೋಡಿನ?
ಏ ನಿಮ್ ರೊಕ್ಕ ನಿಮ್ಗೆ ಕೊಟ್ಟಲ್ಲ
ಏ ಗಪ್ಪಲೇ, ಹೊರಗೆ ಬೋರ್ಡ್ ಹಾಕಿದ್ ಕೇಳಕತ್ತಾನ ಅವ.
ರೊಕ್ಕ ಕೊಡೋ ಬೋರ, ಹೊರಗೆ ಬೋರ, ಹೊರಗೆ ಬೋರ್ಡ್ ಏನ್ ಹಾಕಿವ?
ಹೊರಗೆ 100 ರೂಪಾಯಿ ಕೊಡ್ತಾರೆ ಕುಡ್ರಿಗೆ ಅಂತ ಹೇಳಿರಿ.
ಮತ್ತ ಅದನ್ನ ಅಟ್ಟ ನೋಡ್ರಿ, ಇಲ್ಲಿ ಮ್ಯಾಲ ನೋಡ್ರಿ, ಇಲ್ಲಿ ಇಲ್ಲಿ ತೋರಿಸ್ತೀನಿ ಬರ್ರಿ.
ಮ್ಯಾಲೇನ್ರಿ?
ಇಲ್ಲಿ ಇಬ್ರು ಇಲ್ಲಿ ಬೋರ್ಡ್ ಏನೈತಿ ಓದದ ನೋಡುದು. ನೋಡಿದ್ರ? ನೋಡಿದ್ರಿಲ್ಲ?
ಏನ್ ನೋಡ್ತೀರ ಅಲ್ಲಿ ಕಾಣ್ತತಿಲ್ಲ?
ಈಗ ಅದನ್ನ ಮತ್ತೆ ಕಾಣಲ್ಲ, ಒಳಗೆ ಹಾಕಿರಿ, ಹೊರಗೆ ಹಾಕ್ಬೇಕು.
ಹೊರಗೆ ಹಾಕಿದ್ರೆ ನಾ ಯಾಕೆ ಬರ್ತಿದ್ದೇವ?
ಒಳಗೆ ಕಾಣ ಹಾಕ್ಬೇಕ ಕಾಣಲ್ದಂಗ.
ಒಳಗ ಹಾಕೈತಿ ಹಣ್ಣಂಗೆ ತಿಂದಿರಲ್ಲ, ತಿಂದ ಕೇಸಿಂದ ಅದು 1000 ರೂಪಾಯಿ ಹೆಂಗ್ ತಿಂದಿರಿ ಹಂಗ ಕೊಟ್ಟುವರಿಗೆ. ಸುಳ್ಳು ಹೇಳಿದವ್ರಿಗೆ, ನಾಟಕ ಮಾಡಿದವ್ರಿಗೆ 1000 ರೂಪಾಯಿ ದಂಡ ಐತಿ.
ಏ
1000 ರೂಪಾಯಿ ಇಬ್ರು 1000 ರೂಪಾಯಿ ತೆಗೀರಿ. ಈಗ ಮರಿಗೆ ಯಾಕೆ ಹಾಕಿರಿ ಅಂದ್ರೆ ನಾವು ಬೇಕಾದ್ರೆ ಹಾಕ್ತೀವಿ, ಹೊರಗಾದ್ರೆ ಹಾಕಿವಿ, ಒಳಗಿದ್ರೆ ಹಾಕಿವು.
ಇದನ್ನ ಮರಿಗೆ ಯಾಕೆ ಹಾಕ್ಯಾರ ಇವ್ರ?
ಕುಟ್ಟು ಇಲ್ಲಾರ್ದವ್ರಿಗೆ ಗೊತ್ತಾಗ್ಬೇಕಲ್ಲ.
ನಾವಿನ್ನೇನು ಬರ್ದಿಲ್ಲ.
ಇನ್ನ ಬರ್ರಿ ಕಟ್ಟ. ಈಗ ಸದ್ಯಕ್ಕೆ 1000 ರೂಪಾಯಿ ಕೊಡ್ರಿ, ಇರ್ಲಿಕ್ಕಂದ್ರೆ ಕೊಟ್ಟ ಬಿಡ್ತಾನ.
ಏ ನೀನೇ ಕೊಡಪ್ಪ, ಹಿಂದಿಡ್ ಕೊಡ್ತೀನ.
ಮಗ ನಾನು ಏನ ಬ್ಯಾಟ ಮಾಡಿದನ
ನೀನೇ ಹೇಳಿಲ್ಲ ಮತ್ತೆ ನನ್ ತಗ ರೊಕ್ಕ ಇಲ್ಲ ಈಗ.
ಏ ನೀವ ಬಾಬಾ ಅವನ ಮೇಲೆ ನೀ ನಿನ್ ಮೇಲೆ ಅವ ಹಾಕಿರಿ ಕೆಲಸ ಇಲ್ಲ. ಸರಳ 1000 ರೂಪಾಯಿ ತೆಗಿದು ದಾರಿ ಹಿಡಿದು
ಕೊಡು ಕೊಡ.
ಅಂತ ಎಲ್ಲಿ ಬರ್ತಾವ?
ಮತ್ತೆ ನನಗೆ ಕೊಡ್ಬೇಕು ನೋಡಿ, ಹೊರಗೆ ಹೋಗೋಣ. ನಾಳೆಗಿರಿ ಕೊಡ್ಬೇಕು ನನಗೆ.
ಹ್ಞೂ ಕೊಡ್ತನಾಳ ಕೊಡ, ಹ್ಞೂ ಕೊಡ್ತನಾಳ ಕೊಡ.
ಮೊದಲೇದು 1,000 ರೂಪಾಯಿ ಕೊಡ್ಬೇಕು ನೀ.
ಕೊಡ್ರಿ. ಏನ ಅವ ನೀನ ಆಟ ಹಚ್ಚಿರ್ನ ಏನ್ ನೋಡ್ತೀರಿ? ಕೊಟ್ಟ ಬಿಡ್ತಾನ ಮತ್ತ ಹಂಗ ಹಿಂಗ ನೋಡಿದೆ ಅಂದ್ರ.
ಈಗ ಈ ಒಂದು 1,000 ರೀ, ನನ್ನ 1,000 ರೀ.
ಹಾ ಹಾ ಏನ್ ಬೇಕ್ರಿ ನಿಮ್ಗ?
ಒಂದು ಇಡ್ಲಿ ತೊಗೊಂಬರಪ್ಪ.
ಇಡ್ಲಿ ತೊಗೊಂಬರ್ಲಿ?
ಹಾಂ, ಮತ್ತೆ ಅವು ತಿನ್ಲಿಂದ ಹೇಳ್ತಾನ ಹಿಂದಾಡೆ ಒಮ್ಮೆ ಇಡ ಅವನು.
ಮತ್ತ
ಮೆಣಸಿನ್ಕಾಯಿ ತೊಗೊಂಬರೋಲೆ, ಮೆಣಸಿನ್ಕಾಯಿ ತಂದಿಲ್ಲ ಏನಿಲ್ಲ.
ನೀ ಎಂದರ ಇಡ್ಲಿ ತಿಂದೀವ ಏನಿಲ್ಲ? ಹಾ ಅಲ್ಲ, ಇಡ್ಲಿಯಾಗ ಮೆಣಸಿನ್ಕಾಯಿ ತಿಂತಾರೆ ಎಂದರ?
ತಿಲ್ಲದ ಇಡ್ಲಿ ಬೇಡಿ ನಿನಗೆ. ಮತ್ತೆ ಎದ್ರಾಗ್ತಾರೆ ಇಡ್ಲಿ ಆಯ್ತದ ಬಿಟ್ಟೆ.
ಬಾಯದು ಹಸನಾಗಿ ತೊಳ್ಕೊಂಬಂದಿಲ್ಲ ನೋಡದು, ಎಲ್ಲಿ ಚಮಚ ಹೊಲಸು ಮಾಡಿ ಇಡಿ.
ಚಮಚ ಹೊಲಸಕ್ಕಿದ್ರೆ ನೀರು ತಿನ್ನಿಸ್ಬಾ ಮತ್ತೆ.
ಹಾ ತಿನ್ನಿಸ್ತಾರೆ. ಅಲ್ಲ, ಈ ಒಟ್ಟು ಬಂದಾರ ಬಂದಾರಿಗೆಲ್ಲ ತಿನ್ಸ್ಕೊತ ಹೋದ ಎನ್ನ? ಅಲ್ಲ, ಎಂದರ ತಿಂದೀವ ಏನಿಲ್ಲ? ಈ ಇಡ್ಲಿಯಾಗ ಮೆಣಸಿನ್ಕಾಯಿ ಬೇಡಾಕತ್ತಿ.
ಹೆಚ್ಚಿದ ಹೋಟೆಲ್ ಇಟ್ಟೀನಿ, ಚಮಚ ಹೊಲ್ಸಕತ್ತಿ ಇದು ಆಗತ್ತೈತೆ.
ಹಾ ಎಲ್ಲಾರು ಹಿಂಗ್ ಮಾಡ್ರೆ ಹೋಟೆಲ್ ಕಿತ್ಕೊಂಡ್ ಹೋಗೋದಾದಿತ್ತು.
ಇನ್ನೇನು ಬರ್ಬೇಕು ಬರ್ಬಾರ್ದ ನೀನು ಚಾ ಅಂಗಡಿಗೆ.
ಏ ಬರಬೇಕು ನೀವು, ಬರ್ಲಾರ್ದ ಹೆಂಗ ನಾ ಹೋಟೆಲ್ ನೋಡ್ತೈತಿ.
ಮತ್ತೆ ಚಮಚ ಹೊಲ್ಸಕತ್ತಿ, ತಾಟ್ ಹೊಲ್ಸಕತ್ತ ನೀನು.
ಅದನ್ನ ನೋಡ್ಕೊಂಡ್ ಬಾಯಿ ಹಲ್ಲದು ತಿಕ್ಕೊಂಡ್ ಬಂದು ಹಸನಾಗಿ ತಿನ್ನುತ್ತ ಬರ್ರಿ.
ಎಲ್ಲ ತಿಕ್ಕೊಂಡಾಳ
ಹೇಗೇನ್ ತಿಕ್ಕೋತಿ? ಬಾಯಿ ನೋಡ್ಕೊ ಬಾಯಿ.
ಬಾಯಿ ಏನಾಗೈತಿ ಮಳೋಳ ತಮ್ಮ ಮಳ ಮಳ ಟಮಾಟ ಸಾರು ತಂಬ ಏನಾಟ.
ಮುಸುರಿ ಮುಸುರಿ ವರ್ಷ ಮುಸುರಿ. ನಿನಗೇನೈತಿ ಈಗ ಹಿಂಗೆ ಟಮಾಟ ಸಾರು ಇನ್ನೊಂದು ಬೇಡಿ ಅಂದ್ರೆ ಮತ್ತೆ 20 ರೂಪಾಯಿ ಜಾಸ್ತಿ ಹೆಚ್ಚಾಕೈತಿ ನೋಡು.
ಎಲ್ಲಿ ತಂಬಾರು?
ತರ್ತನಿಗೆ 20 ರೂಪಾಯಿ ಜಾಸ್ತಿ.
ಇಲ್ಲ ತಂಬ.
ಹಾ ತನ್ನೇ ಗಪ್.
हाँ, कौन है भाई इधर?
ಆಯ್ಜಿ ಆಯ್ಜಿ. ಹಾ ಏನ್ ಬೇಕ್ರಿ ಸಾಹೇಬ್ರ?
क्या है बा खाने को?
ಇಡ್ಲಿ ವಡ, ಚುನ್ಮರಿ ಚೂಡ, ಯಾವ ಬೇಕು ಹೇಳ ಬಡ ಬಡ.
ಸಿಂಗಲ್ ವಡ ತೋ, ಇದು ಇಡ್ಲಿ ತೋ.
ಸಿಂಗಲ್ ವಡ ಬೇಡ, ಇಡ್ಲಿ ತಗೊಳ್ಳಿ.
ಇಲ್ಲ, ಇಡ್ಲಿ ಇಡ್ಲಿ ಸಿಂಗಲ್. ಹಾ.
ಹಾ ಇಡ್ಲಿನ ತಗೋತೀನಿ ಗಪ್.
ಹಾ,
ಹಾ ತಗೋರಿ.
ಇದು ಉಳ್ಳಾಗಡ್ಡಿ ಇಲ್ಲನ?
ನೀ ಏನಿ ಬಡ್ಕೊಳೆ ಇವ್ನು ಅವನು. ಅಲ್ಲ, ಒಬ್ಬ ಬರ್ತಾನು ಆ ಇಡ್ಲ್ಯಾಗ ಏನೈತಿ ಮೆಣಸಿಕಾಯಿ ಬೇಡ್ತಾನ. ಇವ್ ಬಂದಾನ ಪುಣ್ಯಾತ್ಮ, ಇವ್ ಬಂದ ಕೇಸಿಂದ ಏನೈತಿ ಇಡ್ಲ್ಯಾಗ ಉಳ್ಳಿಗಡ್ಡಿ ಬೇಡ್ತಾನ. ಇವ್ರಿಗೆ ಕಮಟ ಬಜ್ಜಿ, ಗೋಳ ಚುನ್ಮರಿ ಇಂಥವ್ ತಿಂತದ ಏನ್.
ಹಳ್ಳಿಯಾಗ ಏನ್ ಗೊತ್ತಿರತ್ತ? ಉಳ್ಳಿಗಡ್ಡಿ ನಾಸಿಕದಿಂದ ತರ್ಸಾಕತ್ತೀವ, ಅದೀಗ ಮುಂಬೈಕ್ ಬಂದೈತಿ. ಅದ ಬರುತನ ಏನ ತಿನ್ನೋದು ಬಿಡ್ತೀವಿ ಏನ್ ಇಟ್ಕೊಂಡ್ ಕುಂದಿರ್ತೀವಿ ನೋಡ.
ಏ ಕಿಸ್ಬಾಯ್, ನಾಶಿಕ್ದಿದ್ದು ಉಳ್ಳಾಡಿ ಬರ್ತೈತಿ, ಅಲ್ಲಿದ್ದು ಬರ್ತಾನ ಹಂಗ ತಿನ್ಬೇಕು ಕುಂಡ್ರಬೇಕು.
ಅಲ್ಲ, ಯಾರ ಇಡ್ಲ್ಯಾಗ ಉಳ್ಳಿಗಡ್ಡಿ ತಿಂತಾರ ನೋಡೇನ?
ಮಂದಿ ತಿನ್ಲಿಕ್ಕೆ ನಾ ತಿತ್ತಲ್ಲ.
ನೀ ಏನ್ ಜಗದಾಗ ಇಲ್ಲದ ಮನುಷ್ಯ ಅದೀಪ ನೀ.
ಜಗದಾಗ ಮಂದಿ ಆಗಿಲ್ಲ, ನೀ ತರಾವ ಇಲ್ಲೋ?
ತರ್ತನ, ತಿನ್ನಾಕತ್ ಕುಂದ್ರ.
ಹಾ, ತಗೊಂಬ.
ಏನ್ ತಗೋತೀನಿ?
ಏಯ್ ಬರ್ರಿ, ಕಾಡಿ ಬರ್ರಿ.
ಯಾಕೆ ಮರ?
ಏ ಲಪಂಗ ಸುಳಿ ಮಕ್ಕ್ರಿ, ಮಾನ್ಯ ಏನೈತಿ, ಇಬ್ರು ಕೂಡಿ ಕುಟ್ರಗತೆ ನಾಟಕ ಮಾಡ್ಕೊಂಬಂದ್ರಿ. ಇವತ್ತು ಏನ್ ಏನ್ ನಾಟಕ ಮಾಡ್ಕೊಂಬಂದಿರಿ ಇಲ್ಲಿ? ಏನ್ ಬೇಕಾಗೈತಿ ನಿಮಗೀಗ?
ಏ ಕೂನ ಹಿಡ್ದ ನಾವು.
ಏ ಕುಣ ಇರ್ಲಕ್ಕ ಏನೈತೆ? ಏ ಮರ, ನಾಷ್ಟ ಮಾಡ್ತೇವ ನಾವು.
ನಾಷ್ಟ ಏನ್ ಬೇಕು ನಿಮಗ?
ಏನ್ ತಿನ್ನೋನು?
ಏನೇನೈತೆ?
ಏನ್ ಬೇಕು ನಿಮಗೆ? ಎಲ್ಲ ಐತೆ, ನಿಮಗೆ ಏನ್ ಬೇಕ?
ನಾ ಇಡ್ಲಿ ತಗೋತೀನಿ, ಏನು ತಗೋತಿ?
ಏ ನನಗೂ ಇಡ್ಲಿಲ್ಲಪ್ಪ.
ಇಡ್ಲಿ ತಗೋತಾವಳ ಆಡ.
ತರ್ರಿ 55 ರೂಪಾಯಿ.
ಏ ತಿನ್ಲಾರ್ದನ?
ಏ ನೀವು ಲಪ್ಪಂಗ ಸುಳಿ ಮಕ್ಕಳಿದ್ರಿ, ಮೊದಲು ನಮ್ಗೆ ನಾವು 55 ರೂಪಾಯಿ ಕೊಡ್ರಿ, ಅಲ್ಲಿ ಒಳಗೆ ಹೋಗ್ರಿ.
ಏ ತಿನ್ಮೇ ಕೊಡ್ತಾರ?
ಕೊಡಂಗಲ್ಲ, ಕಿವಿ ಗಾಟಿಗೆ ಕೊಡ್ತಾರ, ಮತ್ತೆ ಹಂಗ ಒಳಗೆ ಹೋದ್ರಿ ಅಂದ್ರ 55 ರೂಪಾಯಿ ಕೊಡ್ರಿ, ಒಳಗೆ ಹೋಗ್ರಿ.
ಹಾಂ, ಯಾಕಡೆ ಇದ್ದಂಗದ ನೀವು?
ಏನ್ ಹೇಳ್ದನಪ್ಪ ಇವ? ಎಲ್ಲಾರ ಹೋಟೆಲ್ದಾಗ ಅಲ್ಲಿ ತಿಂದ ಮೇಲೆ ರೊಕ್ಕ ತಗೋತಾರಪ್ಪ, ಇವ್ ಅಡ್ವಾನ್ಸ್ ರೊಕ್ಕ ತಗೋತಾನ.
ತಿಂದ್ಗಳ ಕೊಡ್ತೇವಲ್ಲ.
ತಿಂದ್ಗಳ ಕೊಡಂಗಲ್ಲ, ಮೊದಲು ಕೊಡೋದು ಹೋಗೋದು. ನೀವು ಮನುಷ್ಯರು ಸುದ್ದಿಲ್ಲ, ನೀವು ತಲೆನೂ ಸುದ್ದಿಲ್ಲ. ನೀವು ಯಾರನ್ನಾರ ತಲೆ ಮ್ಯಾಗ ಟೆಪಿ ಹಾಕಿ ಹೋದಿರಿ ಇಬ್ರು ಕೂಡ್ಕೇಸಿಂದ. ಏನು ನೋಡಾಕ ರಗಡ ನೋಡಿ ಕಾಂಡ್ ಕಮ್ಮ ಕುಂಡಿ ಕಮ್ಮ ರಗಡ್ ಗಾಂವ್ ಹೋದಿರಿ. ಏನು ದುಡ್ಕೊಂದಿನ ಹಾಕಿ ದಾಡಿ ನಿಮಗೆ? ಯಾವ್ದ್ರ ಟೆಪಿಗೆ ಹಾಕೊಂಡ್ ಏನಾರ ಮಾಡ್ಕೊಂಡ್ ಗೊತ್ತುಳಿ ಮಗ ಬೇಯಾಕೋ ರೊಕ್ಕ ತಾಯಿ ಹೋಗ ಒಳಗ.
ಏ ಮರ ಬ್ಯಾಕ್ ಬನ್ನಿ. ಏ ತಿಂದ ರೊಕ್ಕ ಕೊಡ್ಲಿಕ್ಕೆ ಹೇಳಿ.
ಇಲ್ಲ, ಮೊದಲು ರೊಕ್ಕ ಬೇಕ, ರೊಕ್ಕ ಕೊಟ್ಟಾಗ ಒಳಗೆ ಇರ್ಕಂದ್ರ ಈಗ ಚಂಡ ಹಿಡ್ದು ಹೊರಗೆ ಹೋಗುತ್ತ.
ಏ ಗಪ್ಪ ನಾ ಕೊಡ್ತೀನಿ ಗಪ್ಪ.
ನಿನ್ ಏ ಏ ಗಪ್ಪ, ನಾ ಕೊಡ್ತೀನಿ ಗಪ್ಪ.
ಗಪ್ಪ ನಾ ಕೊಡ್ತೀನ.
ಗಪ್ಪ.
ಏ ನಂತಾರ ಹಾಕದಾವ ನೋಡಿಲ್ಲ.
ಗಪ್ಪ ಗಪ್ಪ. ಏ ಗಪ್ಪ.
ಏ ಕೊಡ್ತೀನಿ ಗಪ್ಪನ.
ಏ ನೀನ್ ದೊಡ್ಡ ಸಾವುಕಾರ ಆಗಿಲ್ಲ, ನನ್ ಹಾಕಿಲ್ಲ ಬಿಡ ಗಪ್ಪ.
ಕೊಡ್ತೀನಿ ಗಪ್ಪ. ನೀ ದೊಡ್ಡ ಗಪ್ಪ.
ಏ ಮಾಲಕ ಬಾರೋಲೆ, ಅದೇ ಸತ್ಯ. ಏ ಏ ಹೇಳ, ಏ ಎಜ್ಜಿ ಸುಳ್ಳು ಮಗನೇ, ಒಟ್ಟು ಹಾಗೆ ಮಾಡಿದೆ ಅದು ಅವನ.
ಏ ಮಗನ, ನಾನು ನಾ ಕೊಡ್ತೀನಿ ಬಲ್ಲ, ನಾನು ನುಗ್ಗಿಸ್ಬಿಡ್ತೀನಿ.
ಏ ಬಂದ್ ಹೇಳಿದ್ರೆ ತಗೋ.
ಏ ಬಾಲ್ ಮಾಲಕ, ಏ ಅಲ್ಲಿ ದಾದ್ಮ ಎಲ್ಲ ತಿಂದು ಹೋಗ್ತಿದ್ ಮತ್ತೆ.
ಏ ಏ, ಕಿಸ್ಬಾ ಹಚ್ಕೊಂಡ. ಏ, ಅಲ್ಲೋ, ಅಲ್ಲೇ ಅಲ್ಲೇ ಹೊರಗೆ ಹಾಕಿ ನೀನು ಹೊರಗೆ ಹಾಕಿದ್ರು ಮತ್ತು ಇಲ್ಲೇ ಬಂದಿರ ಇಬ್ರು ಕೂಡಿ.
ನಾವು ಮತ್ತೆ ಹೆಂಗೆ?
ಎಂತ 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 ನಾಚಿಕೆ ಇದಿರೋ ನೀವು?
ಏ ಹೊರಗೆ ನಾ ಬಿಲ್ ಕೊಡ್ತೇನೆ.
ಏ ಮರ, ಬಿಲ್ ಕೊಡೋದು ಹೇಳ್ತೀನಿ.
ಆ ಮನುಷ್ಯರ ಇದ್ರೆ ಏನಾರ ಇದ್ರೆ ನಿಮ್ಮ ಬಿಲ್ಲು ಬೇಡ, ನೀವು ಬೇಡ. ಮೊದಲು ಏನೈತಿ, ಸರಳ ಏನೈತಿ, ಹೊರಗೆ ಹೋಗ್ರಿ ನೀವು. ನೀವು ಮೊನ್ನೆನೂ ಹಿಂಗ ಮಾಡ್ರಿ, ಈಗ ಹಿಂಗ ಮಾಡ್ರಿ.
ಏ ಹೊರ ರೊಕ್ಕ ಕೊಡ್ತೀನಿ ಇವನ ಮಾಡಕತ್ತಲ್ಲ.
ಆ ಯಾವ ರೊಕ್ಕ ಬರ ರೊಕ್ಕ ನಿಮ್ಮ ಏ
ನಾ ಕೊಡ್ತೇನೆ, ಇವನು ಬ್ಯಾಡತನ.
ಇಲ್ಲ.
ಏ, ನಿಮ್ಮ ರೊಕ್ಕ ಬೇಡ, ಏನು ಬೇಡ. ನೀವು ಅಂಗಡಿಯಾಗ ಹೆಚ್ಚಿವ್ರು ಬೇಡ.
ಏ ನಾ ರೊಕ್ಕ ಕೊಡ್ತೇನೆ ಮರ.
ನಡಿ ಮೊದಲು, ನಡಿ ಮೊದಲು, ನಡಿ.
ನಾ ರೊಕ್ಕ ಕೊಡ್ತೇವ.
ನಡಿ ಅನಿ ಮೊದಲ, ನಡಿ.
ಏ ರೊಕ್ಕ ಕೊಡ್ತೇನ. ಏ ರೊಕ್ಕ ತಗೊಂಡ.
ನಡಿ ಅನಿ ಮೊದಲ, ಮೊದಲ ಹೊರಗೆ ನಡಿ ಅನಿ.
ಏ ರೊಕ್ಕ ತಗೊಂಡ್ ಬಾ ನಮ್ಮ.